ನೋಡ್ರಿ, ನಮಗೂ ಅರ್ಧ ತಲಿ, ಹಲ್ಲು ಬ್ಯಾನಿ ಮತ್ತು ನಾನಾ ನಮೂನಿ ಮೂಲಾದಿ, ಶುಗರ್ ಎಲ್ಲ ಇರ್ತದ. ಈಗ ನಾ ಔಷಧ ಕೊಡೋರ್ ಬಲ್ಲಿ ಹೊಂಟೀನಿ, ನೀವು ಬರ್ರಿ ಬರ್ರಿ, ಭಾಳ ಬ್ಯಾನಿ ಅದ.
ಯಾವ ಊರ್ಲಿಂತ್ರ ಬಂದ್ರಿ?
ಇಲ್ಲಿಂದ ಬಂದೇವ್ರಿ.
ಹಲ್ಲು ನೋವು ಎಷ್ಟ್ ದಿನ ಆಯ್ತ್ರಿ ಚಾಲೂ ಆಗಿರಿ?
ಮತ್ತೆ ಒಂದು 15 ದಿನ ಆಯ್ತು ರೀ.
ಯಾರ್ ನಮ್ ಕಡೆ ಬಂದ್ ಹೋದವ್ರು ಹೇಳ್ಯಾರ್ರಿ ನಿಮ್ಗೆ?
ಹಾಂ, ಬಂದ ನಮ್ಮ ಮನೆ ಬಂದಿದ್ದಿಲ್ಲ.
ಅವ್ರ ಆರಾಮಾಗೈತ್ರಿ?
ಆರಾಮಿದ್ದೀವಿ.
ಏನ್ರಿ? ಈ ಕಡೆ ಹೊಳ್ ಬಿಡ್ರಿ. ಹೊಳ್ರಿ ಪೂರ್ತಿ.
ನಮಸ್ಕಾರ ರೀ ಎಲ್ಲ ಕರ್ನಾಟಕ ಜನತೆಗೆ. ಈ godambi kaka ತಿಳಿಸೋದೇನಪ್ಪ ಅಂತಂದ್ರೆ, ಈಗಾಗಲೇ ಇನ್ಸ್ಟಾಗ್ರಾಮ್ನಾಗ ಬಿಟ್ಟಿದ್ದೇವೆ, ಸಾಕಷ್ಟು ಜನರಿಗೆ ಆರಾಮಾಗೈತೆ ಅಂತ ನನಗೆ ಫೋನ್ ಬಂದೈತಿ. ಆದರೂ ಕೂಡ ವಿಶೇಷವಾಗಿ ಇನ್ನೊಮ್ಮೆ ಮಾಡಕತ್ತೀವಿ. ನಿಡಗುಂದಿ ತಾಲೂಕ, ವಿಜಯಪುರ ಜಿಲ್ಲೆ, ನಡಗುಂದಿ ಒಳಗೆ ಹೊಸ ಬಸ್ ಸ್ಟ್ಯಾಂಡ್ ಕೇಳೋದು. ನೀವು ಬಂದ್ರಪ್ಪ ಅಂದ್ರೆ ಆ ಔಷಧ ಸಿಗುವಂಥ ಅಂಗಡಿ ನಿಮಗೆ ಬರ್ತೈತಿ. ಅದಕ್ಕೆ ಇಲ್ಲಿವರೆಗೆ ಅರ್ಧ ತಲಿ, ಹಲ್ಲು ನೋವ ಮತ್ತು ಮೂಲಾದಿ. ವಿಶೇಷವಾಗಿ ಇನ್ನೊಂದು ಎಲ್ಲ ಹಿರಿಯರಿಗೆ ತಿಳಿಸೋದೇನಪ್ಪ ಅಂತಂದ್ರೆ, ಶುಗರ್ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಅಡ್ಡಾಡಿ ಶುಗರ್ ಬಗ್ಗೆ ನಾನು ಕೇಳೀನಿ. ಅದಕ್ಕೆ ಕೇವಲ ಒಂದು ಪಾಕೆಟಿಂದ ಮೂರು ಪಾಕೆಟ್ ತಗೊಂಡ್ರೆ ನಿಮಗೆ ಶುಗರ್ ಸಂಪೂರ್ಣ ಹೋಗ್ತೈತಿ. ಅಂಥ ಶುಗರ್ ಬಗ್ಗೆ ಔಷಧನು ನಮ್ಮ ಅಕ್ಕವ್ರು ಕೊಡ್ತಾರೆ. ಆ ಅಕ್ಕವರು ಬರ್ತಾರೆ. ಈಗಾಗಲೇ ಪೇಷಂಟ್ಗೆ ಅವ್ರು ನೋಡ್ಲಕತ್ತಾರ.
ಸಾಕ್ರಿ. ಆಯ್ತಾಯ್ತು.
ನಮಸ್ಕಾರ. ಈಗ ಇಲ್ಲಿವರೆಗೆ ಔಷಧ ಕೊಟ್ಟಿದ್ದು, ಆ ಪೇಷಂಟ್ಗೆ ಮಾತಾಡಿಸಿದ್ದು, ಅವ್ರು ಆರಾಮಾಗೈತೆ ಅಂತ ಹೇಳಿದ್ದು ಎಲ್ಲ ನೀವು ನೋಡಿದ್ರಿ, ನೀವು ಕೇಳಿದ್ರಿ. ಆ ಔಷಧ ಕೊಡುವಂತ ಮೇಡಮ್ ಅವರು ಇವರೇ. ಅದಕ್ಕೆ ನಡುಗುಂದಿಗೆ ಬಂದು, ಆ ಮನೆಗೆ ಬಂದು ಅದನ್ನ ಕೇಳಿದ್ರೆ ಇವ್ರು ಔಷಧ ಕೊಡ್ತಾರ. ಔಷಧ ಎಲ್ಲೆಲ್ಲಿ ಕೊಡ್ತಾರಪ್ಪ? ಅರ್ಧ ತಲಿ, ಹಲ್ಲು ಬ್ಯಾನಿ ಮತ್ತು ಮೂಲಾದಿ, ಶುಗರ್ ಬಗ್ಗೆ ಭಾಳ ಕಾಳಜಿ ಇರಲಿ, ಶುಗರ್ ಬಗ್ಗೆನೂ ಕೊಡ್ತಾರ. ಒಂದರಿಂದ ಮೂರು ಪ್ಯಾಕೆಟ್ನಾಗ ಆರಾಮ ಆಗ್ತೈತಿ. ಅದಕ್ಕೆ ದಯವಿಟ್ಟು ಮೂಲಾದಿ ಇದ್ದವರು, ಹಲ್ಲು ಬ್ಯಾನಿ ಇದ್ದವರು, ಅರ್ಧ ತಲೆ ಇದ್ದವರು ಇಲ್ಲಿಗೆ ಬರ್ರಿ. ನನಗೂ ಆರಾಮಾಗೈತಿ, ನಾನು ಬಂದೀನಿ, ನೀವು ಬರ್ರಿ. ಅದಕ್ಕೆ ಯಾಕಾದ್ರು ಮಾತಾಡ್ತಾರ, ಮಾತಾಡ್ರಿ ಯಾಕಾರ.
ಅರ್ಧ ತಲೆನೋವು ಇಷ್ಟ ಭಾಗದಾಗ ಹೊಡೆದು ಹೊಡೆದು ಪೂರ್ತಿ ತಗೊಂಡಿರ್ತಿದ್ರಿ. ಅದು ದವಾಖಾನೆ ಎಷ್ಟೋ ತೋರಿಸಿದ್ರು ಕಮ್ಮಿ ಆಗಲ್ಲ. ಅದು 100ಕ್ಕೆ 100 ನಾ ಆರಾಮ್ ಮಾಡ್ತೇನೆ ನೋಡ್ರಿ.
ದಯವಿಟ್ಟು ಈ ನಡುಗುಂದಿಗೆ ಬರ್ರಿ. ಅದಕ್ಕೆ ಎಲ್ಲರಿಗೂ ನನ್ನ ಅಭಿಮಾನಿ ಬಂಧುಗಳಿಗೆ ಹೇಳೋದಪ್ಪ ಅಂದ್ರೆ, ಅದಕ್ಕೆ ನಾ ಗ್ಯಾರಂಟಿ ಕೊಡ್ತೀನಿ. ಇಲ್ಲಿವರೆಗೆ ನಿಮಗೆ ಹೇಳಿದ್ದು ಈ godambi kaka. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.